ಪಟಪಟ ಅಂತ ಮಾತನಾಡೋ ಸುಂದರಿ chaithra vasudevan ಬಾಳಲ್ಲಿ ನುಂಗಲಾರದಷ್ಟು ನೋವಿದೆ. ಪತಿಯಿಂದ ಡಿವೋರ್ಸ್ ಪಡೆದು ಘಾಸಿಗೊಳಗಾಗಿದ್ದಾರೆ. ಜೊತೆಗೆ ನಿಜ ಪ್ರೀತಿಯ ಹುಡುಕಾಟದಲ್ಲಿ ಇದ್ದಾರೆ ಈ ನಿರೂಪಕಿ. ನಿರೂಪಕಿಯಾಗಿ, ಇವೆಂಟ್ ಮ್ಯಾನೇಜರ್ ಆಗಿ ಗುರುತಿಸಿಕೊಂಡು bigg boss season 7ರಲ್ಲಿಯೂ ಸ್ಪರ್ಧಿಯಾಗಿದ್ದವರು chaithra vasudevan. ಇನ್ನು 2017ರಲ್ಲಿ ಸತ್ಯನಾಯ್ಡು ಎಂಬುವರನ್ನು ಮದುವೆಯಾದರು. ಇನ್ನು ಕಷ್ಟಪಟ್ಟುಕೊಂಡೇ 5-6 ವರ್ಷ ಸಂಸಾರ ನಡೆಸಿದರೂ ಇಬ್ಬರ ನಡುವೆ ಹೊಂದಾಣಿಕೆ ಮೂಡಲಿಲ್ಲ. ಆದ ಕಾರಣ 2023ರಲ್ಲಿ ಈ ಇಬ್ಬರು ಡಿವೋರ್ಸ್ ಅನ್ನು ಪಡೆದುಕೊಂಡರು. ಇನ್ನು ನಿರಂತರ 5.5 ವರ್ಷಗಳ ಕಾಲವರೆಗೂ ಕಾದೆ, ಏನಾದರೂ ಬದಲಾವಣೆ ಆಗಬಹುದು, ಹೊಸ ಭರವಸೆ ಮೂಡಬಹುದು ಎಂದು ವೆಯ್ಟ್ ಮಾಡಿದೆ. ಆದರೆ ಅದ್ಯಾವುದೂ ಆಗಲಿಲ್ಲ. ಅಷ್ಟಕ್ಕೂ ನಾನು ಸಿಲ್ಲಿ ಗರ್ಲ್ ಅಲ್ಲ, ಸಣ್ಣ ಸಣ್ಣದಕ್ಕೂ ತಲೆ ಕೆಡಿಸಿಕೊಳ್ಳಲ್ಲ. ಏಕೆಂದರೆ ನಾನು ಸಾಕಷ್ಟು ಪ್ಲ್ಯಾನ್ ಹಾಕಿದ್ದೆ. ನಾನು, ನನ್ನ ಕುಟುಂಬ, ನನ್ನ ಗಂಡ, ನನ್ನ ಮಕ್ಕಳು, ಹೀಗೆ ಕನಸು ಕಟ್ಟಿದ್ದೆ. ಅದರಲ್ಲೂ ಒಂದು ಹುಡುಗ ಅವರ ಅಪ್ಪ ಅಮ್ಮನ ಜೊತೆಗೆ ಇದ್ದಾಗ ಕುಟುಂಬದ ಮೌಲ್ಯಗಳ ಬಗ್ಗೆ ಗೊತ್ತಿರುತ್ತದೆ. ಅಂಥ ಕುಟುಂಬವೇ ನಮಗೆ ಬೇಕಿತ್ತು. ಹುಟ್ಟುವ ಮಗುವಿಗೆ ಎಲ್ಲವನ್ನೂ ಹೇಳಿಕೊಡಬೇಕು ಎಂಬ ಸಾಕಷ್ಟು ಕಲ್ಪನೆ ಮಾಡಿದ್ದೆ. ಆದರೆ ಅದ್ಯಾವುದು ಕೂಡ ಕೈಗೂಡಲಿಲ್ಲ. 2 ವರ್ಷಗಳ ಹಿಂದೆ ನನ್ನ ಸ್ಥಿತಿ ಹೀಗಿರಲಿಲ್ಲ. ಅಳುವೊಂದೇ ನನಗಿತ್ತು. ಕೈ ಕಟ್ಟಿ ಕೂರಿಸಿದಂತಿತ್ತು. ಯಾರಾದರೂ ಬಂದು ಹಗ್ ಮಾಡ್ತಾರಾ ಅಂತ ಕಾಯ್ತಿದ್ದೆ. ಊಟ ಮಾಡುವಾಗಲೂ ಅಳು, ಗಾಡಿ ಓಡಿಸುವಾಗಲೂ ಅಳು. ಅಪ್ಪ ಅಮ್ಮನಿಗೆ ವಯಸ್ಸಾಗ್ತಿದೆ, ಅನಾರೋಗ್ಯ ಕಾಡ್ತಿದೆ, ಅದು ಟೆನ್ಷನ್ ಆಗ್ತಿತ್ತು. ನನ್ನ ಜೀವನದ ಕೆಟ್ಟ ಸಮಯವದು. ಪ್ರೀತಿ ಮಾಡುವುದಾದರೆ ನಿಜ ಹೇಳಿ ಮಾಡಿ, ಚೀಟ್ ಮಾಡಬೇಡಿ. ಈವರೆಗೂ ನಾನು ಯಾರಿಗೂ ಕೆಟ್ಟದ್ದನ್ನು ಬಯಸಿಲ್ಲ. ನನಗೆ ಏಕೆ ಹೀಗಾಗ್ತಿದೆ? ನಾನು ಹಿಂದಿನ ಜನ್ಮದಲ್ಲಿ ಮಾಡಿದ ಕರ್ಮದ ಪ್ರತಿಫಲವಿರಬಹುದೇ ಎಂದು ಹೀಗೆ ಹೇಳಿಕೊಂಡಿದ್ದಾರೆ chaithra vasudevan.